ಗ್ರಾಮೀಣ ಕಲೆಗಳು ಇನ್ನೂ ಜೀವಂತವಾಗಿದ್ದು, ಅವುಗಳಿಗೆ ಪ್ರತಿಭಾ ಕಾರಂಜಿಯಂತಹ ಕಾರ್ಯಕ್ರಮಗಳ ಮೂಲಕ ಸೂಕ್ತ ಪ್ರೋತ್ಸಾಹ ನೀಡುವಲ್ಲಿ ಶಿಕ್ಷಣ ಇಲಾಖೆ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುತ್ತಿದೆ ಎಂದು ಅಕ್ಷರದಾಸೋಹ ಸಹಾಯ ನಿರ್ದೇಶಕ ಎಲ್ ರಾಮಚಂದ್ರಪ್ಪ ಅಭಿಪ್ರಾಯಪಟ್ಟರು. ಶಿರಾ ನಗರದ ಸೆಂಟೆನರಿ ಶಾಲೆಯಲ್ಲಿ ಗುರುವಾರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ವತಿಯಿಂದ ಹಮ್ಮಿಕೊಂಡಿದ್ದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಶಾಲೆಯ ತರಗತಿ ಕೋಣೆಯಲ್ಲಿ ಶಿಕ್ಷಕರು ಪ್ರತಿ ವಿದ್ಯಾರ್ಥಿಯ ಪ್ರತಿಭೆಯನ್ನು ಗುರುತಿಸಿ ಅವುಗಳಿಗೆ ಸೂಕ್ತ ವೇದಿಕೆ ಕಲ್ಪಿಸಿ ಉನ್ನತ ಮಟ್ಟಕ್ಕೆ ಬೆಳೆಯಲು ಪೋಷಕರು ಹಾಗೂ ಶಿಕ್ಷಕರು ಶ್ರಮಿಸುವಂತೆ ತಿಳಿಸಿದರು. ಜೀನಿ ಆಹಾರ ಉತ್ಪಾದನಾ ಸಂಸ್ಥೆಯ ದಿಲೀಪ್ ಕುಮಾರ್ ಮಾತನಾಡಿ, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಲ್ಲಿ ಸೂಕ್ತ ಪ್ರತಿಭೆ ಅಡಗಿದ್ದು, ಅವರಿಗೆ ಸೂಕ್ತ ವೇದಿಕೆ ಕಲ್ಪಿಸುವ ಮೂಲಕ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸುವ ಕೆಲಸ ಇಲಾಖೆ ಮಾಡುತ್ತಿರುವುದು ಶ್ಲಾಘನೀಯ ಹಾಗೂ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿಯಲ್ಲಿ ಪಾಲ್ಗೊಳ್ಳುವ 2,000 ಮಕ್ಕಳು ಮತ್ತು ಶಿಕ್ಷಕರಿಗೆ ಊಟದ ವ್ಯವಸ್ಥೆ ಕಲ್ಪಿಸಲು ಅವಕಾಶ ಸಿಕ್ಕಿದ್ದು ನನ್ನ ಸೌಭಾಗ್ಯ ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಸಿಎನ್ ಕೃಷ್ಣಪ್ಪ ಮಾತನಾಡಿ, ರಾಜ್ಯದ ವಿವಿಧ ಭಾಗಗಳ ಕಲೆಗಳು ಇಂದು ಪ್ರತಿಭಾ ಕಾರಂಜಿ ವೇದಿಕೆಯಲ್ಲಿ ಪ್ರದರ್ಶನವಾಗುತ್ತವೆ. ಈ ಮೂಲಕ ಗ್ರಾಮೀಣ ಭಾಗ ಕಲೆಗಳ ರಾಜ್ಯದ ವಿವಿಧ ಭಾಗಗಳಿಗೆ ಪರಿಚಯವಾಗುತ್ತಿರುವುದು ಸಂತಸದ ವಿಷಯ ಎಂದರು. ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿ ಆರ್ ರಂಗಪ್ಪ ಮಾತನಾಡಿ, ಮಕ್ಕಳ ಪ್ರತಿಭೆಗಳನ್ನು ಮೌಲ್ಯಮಾಪನ ಮಾಡಲು ಬಂದಿರುವ ತೀರ್ಪುಗಾರರು ಯಾವುದೇ ಪೂರ್ವಗ್ರಹ ಪೀಡಿತರಾಗದೆ ಸೂಕ್ತ ಪ್ರತಿಭೆ ಮತ್ತು ಸೃಜನಶೀಲತೆಗೆ ಮೌಲ್ಯವನ್ನು ಕೊಡಬೇಕೆಂದು ಮನವಿ ಮಾಡಿದ್ದಾರೆ. ಆಹಾರ ಉತ್ಪಾದನೆಯಲ್ಲಿ ತನ್ನದೇ ಛಾಪು ಮೂಡಿಸಿರುವ ಜೀನಿ ಆಹಾರ ಉತ್ಪಾದನಾ ಸಂಸ್ಥೆ ಮಕ್ಕಳಿಗೆ ಉಪಹಾರ ವ್ಯವಸ್ಥೆ ಕಲ್ಪಿಸಿದ್ದು ದಿಲೀಪ್ ಕುಮಾರ್ ಅವರ ಸಮಾಜ ಸೇವೆಗೆ ಹಿಡಿದ ಕೈಗನ್ನಡಿಯಾಗಿದೆ ಎಂದಿದ್ದಾರೆ.
ಕುಣಿದ ನಮ್ಮ ಹರಿ ಕುಣಿದ, ಅಕಳಂಕ ಚರಿತ ಮಕರ ಕುಂಡಲಧರ ಸಕಲರ ಪಾಲಿಪ ಹರಿ ಕುಣಿದ.
ಈ ಸುಂದರವಾದಂಥ ವೇದಿಕೆ ನಮ್ಮ ಮುಂದೆ ಒಂದು ದೀಪವನ್ನು ಬೆಳಗಿದ್ದೇವೆ. ದೀಪ ಕಾಣದ ಜಗತ್ತನ್ನು ತೋರಿಸುವಂತ ಒಂದು ಮಾರ್ಗಸೂಚಿಯನ್ನು ನಮಗೆ ನೀಡ್ತದೆ. ಹಾಗೆ ನಮ್ಮ ಶಿಕ್ಷಣ ನಮ್ಮ ಅಂಧಕಾರದ ಜೀವನದ ಕತ್ತಲನ್ನು ಹೋಗಲಾಡಿಸುವಂತ ಒಂದು ಬೆಳಗುವಂತ ಜಗಜ್ಯೋತಿ. ಆ ದೀಪ ಉರಿತಾ ಇದೆ. ನಿಮ್ಮ ಮುಂದೆ ಉದ್ಘಾಟನೆಯನ್ನ ನಮ್ಮ ಮಾನ್ಯರೆಲ್ಲರೂ ನೆರವೇರಿಸಿಕೊಟ್ಟಿದ್ದಾರೆ. ಆ ದೀಪವನ್ನ ನೋಡ್ತಾ ಇದ್ದೀರಿ, ಬೆಳಕು ಚೆಲ್ತಾ ಇದೆ. ಆದ್ರೆ ಅದ್ರ ಕೆಳಭಾಗದಲ್ಲಿ ವಿವಿಧ ರೀತಿಯ ಕಲಾ ಕುಸುಮಗಳು ನಮ್ಮ ಮುಂದೆ ಕುಂತಿದ್ದಾವೆ. ನಾನು ನೋಡ್ತಾ ಇದ್ರೆ ಇದೊಂದು ಚಿಣ್ಣರ ಕಲೋತ್ಸವ, ಅವರ ಕಲಾ ಉತ್ಸವ ಬಹಳಷ್ಟು ಮೆರುಗನ್ನ ಕೊಡ್ತಾ ಇದೆ.
ಈ ವೇದಿಕೆಯ ಮುಂಭಾಗವನ್ನು ನೋಡ್ತಿದ್ರೆ ಎಲ್ಲ ಒಂದ್ ಕಡೆ ವೇದಿಕೆಯ ಮೇಲ್ಛಾವಣಿ ಪಿಂಕ್ ಆಗಿ ಈ ಕಲೆಗೊಂದು ಲಿಂಕ್ ಅನ್ನ ಕೊಟ್ಟಿದೆ. ಆ ಲಿಂಕ್ ಯಾವ್ದಂದ್ರೆ ಸಮಾಧಾನವಾಗಿ ಕೂತ್ಕೊಳ್ಳಿಕ್ಕೆ ನೆರಳು. ಆ ನೆರಳು ಎಷ್ಟು ಸಮಾಧಾನವನ್ನ ಕೊಡ್ತಾ ಇದೆ ಅಂದ್ರೆ ಬದುಕಿನಲ್ಲಿ ಒಂದು ಸಾಂಸ್ಕೃತಿಕ ನೆರಳು ಕೂಡ ಬೇಕಾಗ್ತದೆ. ಅದು ವಿವಿಧ ರೀತಿಯ ಕಲೆಗಳ ಮೂಲಕ ಬದುಕಿಗೆ ಅರ್ಥಪೂರ್ಣವಾದನ್ನ ಬದುಕನ್ನ ಕಟ್ಟಿಕೊಡುವಂತ ಒಂದು ಸುಸಂದರ್ಭ ನಮ್ಮ ಈ ಚಿಣ್ಣರ ಕಲೋತ್ಸವ. ಈ ಕಲೋತ್ಸವದಲ್ಲಿ ಭಾಗಿಯಾದಂತ ಮಕ್ಕಳಿಗೆ ಶುಭಾಶಯವನ್ನ ಕೋರುವುದರ ಮೂಲಕ ಜೀವನದಲ್ಲಿ ನಾವು ಅತ್ಯುನ್ನತ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಶೈಕ್ಷಣಿಕ ಕಾರ್ಯಲ್ಲಿ ಪಠ್ಯದ ಜೊತೆಗೆ ಸಹಪಠ್ಯಗಳು ಕೂಡ ಒಂದಾದಾಗ ನಮ್ಮ ಬದುಕು ಕೂಡ ಸುಂದರವಾದ ಕ್ಷಣವನ್ನ ತರ್ತದೆ. ಅದು ನಾನು ಮೇಲೇರಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವ ಭಾವನೆಯಲ್ಲಿ ನಮ್ಮ ನಾಡಿನ ಹಲವಾರು ಸಾಂಸ್ಕೃತಿಕ ಕಲಾ ವೇದಿಕೆಗಳು ಏನಿದ್ದಾವೆ, ಆ ಸಾಂಸ್ಕೃತಿಕ ಜೀವನವನ್ನ ನಮ್ಮ ಎಲ್ಲ ರಾಜ್ಯದ ಗಡಿ ಭಾಗಗಳಲ್ಲಿ ಕೂಡ ನಾವು ಕಾಣುವಂಥದ್ದು. ನಾವು ಕರಾವಳಿಯ ಪ್ರದರ್ಶನವನ್ನ ನಾವು ಕಾಣ್ತಾ ಇದ್ದೇವೆ. ಮುಂದೆ ಒಂದು ದೈವಿಕ ಶಕ್ತಿಯನ್ನ ಕಾಣ್ತಾ ಇದ್ದೇವೆ, ಒಂದು ಶ್ರೀಮಂತಿಕೆಯನ್ನ ಕಾಣ್ತಾ ಇದ್ದೇವೆ. ಈ ಎಲ್ಲ ಶ್ರೀಮಂತಿಕೆ ಮತ್ತು ನಮ್ಮ ಕಲೆ ಕಲೋತ್ಸವಗಳು ಪ್ರತಿ ಮಗುವಿನಲ್ಲಿ ಅಡಗಿದೆ. ಎಲ್ಲ ಮಗುವಿನ ಮನಸ್ಸುಗಳು ನಮ್ಮ ಹೂ ಬಣ್ಣದ ಚಿತ್ತಾರದಂತೆ ಕಂಗೊಳಿಸುವಂತ ಕ್ಷಣಕ್ಕೆ ಸಾಕ್ಷಿಯಾದಂತ ಈ ವೇದಿಕೆ.
ಈ ಒಂದು ಪ್ರತಿಭಾ ಕಾರಂಜಿ ಅಂತಂದ್ರೆ ಮಕ್ಕಳಲ್ಲಿರುವಂತಹ ಒಂದು ಸುಪ್ತ ಪ್ರತಿಭೆಗಳನ್ನ ಹೊರಹೊಮ್ಮಿಸಿ ಇವತ್ತು ಕ್ಲಸ್ಟರ್ ಹಂತದಿಂದನ ತಾಲ್ಲೂಕು ಹಂತಕ್ಕೆ ಇವತ್ತು ತಮ್ಮ ತಮ್ಮ ಮಕ್ಕಳನ್ನು ಉತ್ತಮ ಪ್ರತಿಭೆಗಳನ್ನ ಆಯ್ಕೆ ಮಾಡಿ ಇಂದು ತಾಲ್ಲೂಕು ಮಟ್ಟಕ್ಕೆ ಬಂದಿದ್ದಾರೆ. ಈ ತಾಲ್ಲೂಕು ಮಟ್ಟದಲ್ಲೂ ಸಹ ಅಷ್ಟೇನ ನಮ್ಮ ತೀರ್ಪುಗಾರರು ಕೊಡುವಂತಹ ತೀರ್ಪು ಉತ್ತಮವಾಗಿರ್ಬೇಕು. ಏಕೆಂತಂದ್ರೆ ಇವತ್ತು ಉತ್ತಮ ಪ್ರತಿಭೆಗಳನ್ನ ಕ್ಲಸ್ಟರ್ ಹಂತದಿಂದ ತಾಲ್ಲೂಕು ಹಂತಕ್ಕೆ ಕಳಿಸಿದ್ದೀರಾ. ಇಲ್ಲಿ ಇನ್ನ ಉತ್ತಮವಾದಂತಹ ಪ್ರತಿಭೆಗಳು ಜಿಲ್ಲಾ ಹಂತಕ್ಕೆ ಹೋಗ್ಬೇಕು. ಏಕೆಂತಂದ್ರೆ ಇವತ್ತು ಪ್ರತಿಭೆ ಅನ್ನೋದು ಎಲ್ಲರ ಹತ್ರ ಇರಲ್ಲ. ಯಾಕೆಂತಂದ್ರೆ ಇವತ್ತು ಭಾಗವಹಿಸೋದು ಮುಖ್ಯ. ಯಾಕೆಂತಂದ್ರೆ ಸೋಲು ಗೆಲುವು ಅನ್ನೋದು ಸಹಜ. ಫಸ್ಟ್ ಬಂದಿದ ತಕ್ಷಣ ಹಿಗ್ಗದು, ಸೋತ ತಕ್ಷಣ ಕೂತ್ಬಾರ್ದು. ಸೋತಂತಹ ಮಕ್ಕಳು ಮುಂದಿನ ದಿನಗಳಲ್ಲಿ ನಾನು ಗೆದ್ದೇ ಗೆಲ್ತೀನಿ, ಪ್ರಶಸ್ತಿಯನ್ನ ಪಡೆದೇ ಪಡಿತೀನಿ ಅನ್ನುವಂತಹ ಒಂದು ಹುಮ್ಮಸ್ಸನ್ನ ಇಂದಿನಿಂದಲೇ ಪ್ರಾರಂಭವನ್ನ ಮಾಡಿಕೊಂಡು
ನಮ್ಮ ಮುಂದೆ ನೋಡ್ಬೋದು, ವಿವಿಧ ವೇಷಭೂಷಣಗಳನ್ನ ಹಾಕೊಂಡು ಅವರು ತಮ್ಮ ಕಲೆಯನ್ನು ಪ್ರದರ್ಶನ ಮಾಡೋಕ್ಕೋಸ್ಕರ ವಿವಿಧ ಶಾಲೆಗಳಿಂದ ಬಂದು ಕಾತುರರಾಗಿ ಕೂತಿದ್ದಾರೆ. ನಾವು ಹೆಚ್ಚಿಗೆ ಭಾಷಣ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಹಾಗಾಗಿ ಈ ಮಕ್ಕಳಿಗೆ ತಮ್ಮ ಪ್ರತಿಭೆಯನ್ನ ತೋರಿಸ್ತಕ್ಕಂಥ ಒಂದು ಒಳ್ಳೆಯ ಒಂದು ಅವಕಾಶ ಈ ಪ್ರತಿಭಾ ಕಾರಂಜಿಯ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ತಮ್ಮ ಪ್ರತಿಭೆಗಳನ್ನ ಈ ವಿವಿಧ ತಾಲೂಕಿನ ವಿವಿಧ ಶಾಲೆಯ ಮಕ್ಕಳು ಬಹಳ ಚೆನ್ನಾಗಿ ತೋರಿಸಿ ಎಲ್ಲರೂ ಜಯಶೀಲರಾಗಬೇಕು ಅಂತ ಹೇಳಿ ನಾನು
ಈಗಾಗಲೇ ನಮಗೆಲ್ಲರಿಗೂ ಕೂಡ ಗೊತ್ತಿರುವಂತೆ ಭಾರತ ಒಂದು ವೈವಿಧ್ಯತೆಯಿಂದ ಕೂಡಿರ್ತಕ್ಕಂಥ ಏಕತೆಯ ರಾಷ್ಟ್ರ ಅನ್ನುವಂಥದ್ದು.
ಹಾಗೇನೆ ಆ ವೈವಿಧ್ಯತೆಯಲ್ಲಿ ಕರ್ನಾಟಕ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಆಗಿರ್ತಕ್ಕಂಥ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮವನ್ನ ರಾಜ್ಯದ ಎಲ್ಲ ತಾಲೂಕುಗಳಲ್ಲೂ ಕೂಡ ಆಯೋಜನೆ ಮಾಡುವುದರ ಜೊತೆಗೆ ಭೌಗೋಳಿಕ ಪ್ರದೇಶವಾರು ಸ್ನೇಹಿತರೆ, ಹಾಗೆ ಭಾರತವೂ ಕೂಡ ವೈವಿಧ್ಯತೆಯಿಂದ ಕೂಡಿರ್ತಕ್ಕಂಥ ಒಂದು ರಾಷ್ಟ್ರ. ಅದರಲ್ಲಿ ಕರ್ನಾಟಕ ಮತ್ತಷ್ಟು ಸಂಪದ್ಭರಿತವಾಗಿರ್ತಕ್ಕಂಥ ಕಲೆ ಮತ್ತು ಪ್ರತಿಭೆಗಳಲ್ಲಿ ಭೌಗೋಳಿಕ ಪ್ರದೇಶವಾರು ತನ್ನದೇ ಆಗಿರ್ತಕ್ಕಂಥ ಸಾಂಸ್ಕೃತಿಕ ಪರಂಪರೆಯನ್ನು ಹೊಂದಿರತಕ್ಕಂಥ ನಾಡು. ಇದರಲ್ಲಿ ಅದು ಕೂಡ ತಾಲೂಕುವಾರು ಹೋದ್ರೆ ಆ ಪ್ರದೇಶವಾರು ತನ್ನದೇ ಆಗಿರ್ತಕ್ಕಂಥ ಕಲೆಗಳನ್ನ, ಪ್ರತಿಭೆಗಳನ್ನ, ಅನೇಕ ಸೃಜನಶೀಲತೆಯನ್ನ ಮಕ್ಕಳಲ್ಲಿ ನಾವು ಬೆಳೆಸ್ತಕ್ಕಂಥ ಒಂದು ಕಾರ್ಯಕ್ರಮ. ಆ ಸೃಜನಶೀಲತೆಯನ್ನ, ಪ್ರತಿಭೆಯನ್ನ ನಾವು ಮಕ್ಕಳ ಪ್ರತಿಭೆಯನ್ನ ಓರೆ ಹಚ್ಚಲಿಕ್ಕೆ ಸೂಕ್ತವಾಗಿರ್ತಕ್ಕಂಥ ಒಂದು ವೇದಿಕೆ ಅಂದ್ರೆ ಶಾಲಾ ಹಂತದಿಂದ, ಹೋಬಳಿ ಹಂತದಿಂದ ತಾಲೂಕು ಹಂತದವರೆಗೆ ಆ ಮಕ್ಕಳನ್ನ ನಾವು ಕರೆದುಕೊಂಡು ಬಂದಿದ್ದೇವೆ. ಇಲ್ಲೂ ಕೂಡ ಅಷ್ಟೇ, ಆ ಮಕ್ಕಳ ನಿಜವಾಗಿರ್ತಕ್ಕಂಥ ಪ್ರತಿಭೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಧಕ್ಕೆ ಬಾರದ ರೀತಿಯಲ್ಲಿ ನಾವು ಮಕ್ಕಳನ್ನ ಆಯ್ಕೆ ಮಾಡಿ ಕಳಿಸಿದ್ರೆ ಅವರು ವಿಭಾಗೀಯ ಹಂತ ಮತ್ತು ರಾಜ್ಯ ಹಂತದವರೆಗೂ ಕೂಡ ಆ ಮಕ್ಕಳು ಪ್ರತಿಭೆಯನ್ನ ಇಡೀ ನಾಡಿನ ಜನತೆಗೆ ತೋರಿಸಲಿಕ್ಕೆ ಸಹಾಯ ಆಗುತ್ತೆ.
ಕಾರ್ಯಕ್ರಮ ಕೇವಲ ಒಂದೆರಡು ವರ್ಷಗಳಲ್ಲಿ ಬಂದದ್ದಲ್ಲ, ಸಾಧಾರಣ 20ಕ್ಕಿಂತ ಹೆಚ್ಚು ವರ್ಷಗಳಿಂದ ಕರ್ನಾಟಕ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಬಂದಿದೆ. ಈ ಕಾರ್ಯಕ್ರಮ ಪ್ರಾಥಮಿಕ ಶಾಲಾ ಹಂತದಿಂದ, ಪ್ರೌಢಶಾಲಾ ಹಂತದಿಂದ, ಅಂದರೆ ಶಾಲಾ ಹಂತದಿಂದ ಕ್ಲಸ್ಟರ್ ಹಂತ, ಕ್ಲಸ್ಟರ್ ಹಂತದಿಂದ ತಾಲೂಕು ಹಂತ, ತಾಲೂಕು ಹಂತದಿಂದ ರಾಜ್ಯ ಹಂತ, ಜಿಲ್ಲಾ ಹಂತ ಮತ್ತು ರಾಜ್ಯ ಹಂತಕ್ಕೆ ಪ್ರತಿಭೆಗಳನ್ನು ಕಳಿಸುವಂಥ ಕೆಲಸವನ್ನು ಇಲಾಖೆ ಮಾಡ್ತಾ ಇದೆ. ಆತ್ಮೀಯರೇ, ಮಕ್ಕಳಲ್ಲಿರುವಂತಹ ಪ್ರತಿಭೆಯನ್ನು ಗುರುತಿಸುವಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಯಾಕೆಂದರೆ ನೋಡ್ತಾ ಇದ್ದೀವಿ, ಛದ್ಮವೇಷವನ್ನು ಧರಿಸಿದಂಥ ಪುಟಾಣಿಗಳು ತಮ್ಮದೇ ಆದಂಥ ಛದ್ಮವೇಷಗಳನ್ನು ಧರಿಸಿಕೊಂಡು ಕುಣಿತಿದ್ದಾರೆ. ಅವರನ್ನು ನೋಡಿದಾಗ ನಮ್ಮ ಕಲೆ ಇನ್ನೂ ಕೂಡ ಜೀವಂತವಾಗಿದೆ, ಜಾನಪದ ಕಲೆ ಇನ್ನೂ ಕೂಡ ನಮ್ಮಲ್ಲಿ ಜೀವಂತವಾಗಿ ಕಳೆಗಟ್ಟಿದೆ ಎನ್ನುವಂತಹ ಮಾತುಗಳನ್ನು ನಾವು ಹೇಳಬೇಕಾಗುತ್ತೆ. ನಮ್ಮಲ್ಲಿ ಏನಿವತ್ತು ಪ್ರತಿಭೆಗಳಿದೆ, ಪ್ರತಿಭೆಗಳು ತಾಲ್ಲೂಕು ಹಂತಕ್ಕೆ ಬಂದಿದ್ದೀರಾ, ತಾವೆಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಭಾಗವಹಿಸಿ. ಇಲ್ಲಿ ಸೋಲು ಗೆಲುವು ಮುಖ್ಯ ಅಲ್ಲ, ಇಲ್ಲಿ ಭಾಗವಹಿಸ್ತಕ್ಕಂಥದ್ದೇ ನಿಮ್ಮ ಗೆಲುವು. ಯಾರ್ಯಾರು ಭಾಗವಹಿಸಿದ್ರ ಅವರೆಲ್ಲರೂ ಕೂಡ ಗೆದ್ದ ಹಾಗೆಯೇ ಅದೇ ರೀತಿಯಲ್ಲಿ ತೀರ್ಪುಗಾರರು ದಯಮಾಡಿ ಉತ್ತಮ ತೀರ್ಪನ್ನು ಕೊಡಿ. ಉತ್ತಮವಾದಂಥ ತೀರ್ಪನ್ನು ಕೊಟ್ಟರೆ ಆ ಮಕ್ಕಳು ಜಿಲ್ಲಾ ಹಂತ ಮತ್ತು ರಾಜ್ಯ ಹಂತದಲ್ಲಿ ಗೆಲ್ಲೋದಕ್ಕೆ ಸಾಧ್ಯವಾಗುತ್ತೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ತೀರ್ಪುಗಾರರು ಉತ್ತಮವಾದಂಥ ತೀರ್ಪನ್ನು ಕೊಡುವಂಥ ಕೆಲಸವನ್ನು ಮಾಡಿ. ಇಂತಹ ಉತ್ತಮವಾದಂತಹ ಸಮಾರಂಭವನ್ನ ಏರ್ಪಡಿಸಿದಾಗ ಇದರ ಜೊತೆಯಲ್ಲಿ ಜೀನಿಯವರು ಕೂಡ ನಮ್ಮ ಜೊತೆಯಲ್ಲಿ ಸಹಕಾರವನ್ನು ನೀಡಿದ್ದಾರೆ. ಅವರು ಈ ಒಂದು ಕಾರ್ಯಕ್ರಮಕ್ಕೆ ಉಚಿತವಾದಂತಹ ಉಪಹಾರವನ್ನು ಕೂಡ ನಾವು ವ್ಯವಸ್ಥೆ ಮಾಡಿದ್ದಾರೆ. ಇಂಥ ಎಲ್ಲರ ಕೈ ಜೋಡಿಸಿ ಇವತ್ತು ನಾವು ಏನು ವೇದಿಕೆ ಮೇಲೆ ಕುಂತಿರ್ತಕ್ಕಂತಹ ಏನು ವೃಂದ ಸಂಘದ ಪದಾಧಿಕಾರಿಗಳಿದ್ದಾರೆ, ಎಲ್ಲರೂ ಕೂಡ ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ನಮ್ಮ ಇಲಾಖೆಯ ಜೊತೆಯಲ್ಲಿ ಹೆಗಲಿಗೆ ಹೆಗಲನ್ನು ಕೊಟ್ಟು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಆ ರೀತಿಯಲ್ಲಿ ನಿರ್ವಹಿಸ್ತಾ ಇದ್ದಾರೆ ಇರೋದ್ರಿಂದ ನಮ್ಮ ಎಲ್ಲ ಕಾರ್ಯಕ್ರಮಗಳು ಕೂಡ ಯಶಸ್ವಿಯಾಗಿ ನಡೀತಾ ಇದ್ದಾವೆ.
ನಮಸ್ಕಾರ. ಇವತ್ತು ಶಿರಾದಲ್ಲಿ, ಶಿರಾ ತಾಲೂಕಲ್ಲಿ 33 ಕ್ಲಸ್ಟರ್ ಇಂದ ಎಲ್ಲಾ ಮಕ್ಕಳು ಸೇರಿ, ಆ ಕ್ಲಸ್ಟರ್ ವೈಸ್ ಎಲ್ಲ ಗೆದ್ದಿರುವಂತ ಮಕ್ಕಳು ಎಲ್ಲ ಒಂದ್ ಕಡೆ ಸೇರಿ ತಾಲೂಕ್ ಮಟ್ಟದ ಪ್ರತಿಭಾ ಕಾರಂಜಿ ಇಲ್ಲಿ ಸೆಂಟ್ ಆನ್ಸ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ನಮ್ಮ ಶಿಕ್ಷಣ ಇಲಾಖೆಯವರು ಬಂದು ಈ ತರ ಒಂದು ನಮ್ಮ ಪ್ರೋಗ್ರಾಮ್ ನಡೀತಾ ಇದೆ, ಅಲ್ಲಿ 1,500 ಜನ ಮಕ್ಕಳು ಬರ್ತಾರೆ, ಅವ್ರಿಗೆ ಊಟದ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂಡಾಗ ನಮ್ಮ ಜೀನಿ ಕಂಪ್ನಿಯ ಸಂಸ್ಥಾಪಕರಾದಂಥ ಓನರ್ ದಿಲೀಪ್ ಕುಮಾರ್ ಅವರು ಒಪ್ಕೊಂಡು ಅಷ್ಟು ಮಕ್ಕಳಿಗೂ ಇವತ್ತು ಮಧ್ಯಾಹ್ನದ ಊಟ ಏನಿದೆ ಅದು ಬಿಸಿ ಬಿಸಿಯಾಗಿ ರೆಡಿ ಮಾಡಿಸಿ ಇಲ್ಲಿ ಕಳಿಸಿದ್ದಾರೆ. ಈಗ ಎಲ್ಲಾ ಮಕ್ಕಳಿಗೂ ಎಲ್ಲ ಊಟನ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ನಾವು.
ನಮ್ಮ ಇಲಾಖೆಗೆ ಒಂದ್ ರೀತಿ ಕಾಮಧೇನು ಕಲ್ಪವೃಕ್ಷ ಇದ್ದಂಗೆ ದಿಲೀಪಣ್ಣ.
ಸುಮಾರು 1,500 ಜನ ಮಕ್ಕಳು ಅಂತ ಹೇಳಿದ್ದಾರೆ. ಇಲ್ಲಿ ನಾವು 1,500ದಿಂದ 2,000 ಮಕ್ಕಳಿಗೆ ಆಗುವಷ್ಟು ನಾವು ರೆಡಿ ಮಾಡ್ಕೊಂಡ್ ಬಂದಿದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಏನ್ ಇವತ್ತು ಕ್ಲಸ್ಟರ್ ಹಂತದ ಪ್ರತಿಭಾ ಕಾರಂಜಿ ಮುಗಿಸ್ಕೊಂಡು ಏನ್ ತಾಲ್ಲೂಕು ಹಂತಕ್ಕೆ ಬಂದಿದ್ದಾರೆ, ಸರಿಸುಮಾರು 1,500ದಿಂದ 1,750 ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಮತ್ತು ಎಲ್ಲರಿಗೂ ಸಹ ಇವತ್ತು ಪ್ರತಿಯೊಂದು ಮಗುವಿಗೂ ಸಹ ಹಸಿವಿನಿಂದ ಹೋಗ್ಬಾರ್ದು ಅನ್ನುವಂತಹ ಒಂದು ಇದರಿಂದ ಜೀನಿ ಸಂಸ್ಥೆಯ ಸಂಸ್ಥಾಪಕರು, ದಾನಿಗಳು, ಹಿತೈಷಿಗಳು, ಶಿಕ್ಷಣ ಇಲಾಖೆ ಹಿತೈಷಿಗಳು ಆದಂತಹ ದಿಲೀಪ್ ಕುಮಾರ್ ಅವರು ಇವತ್ತು ನಮ್ಮ ಮಕ್ಕಳಿಗೆಲ್ಲ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನ ಇಲಾಖೆ ವತಿಯಿಂದ ಹೇಳ್ತಿದ್ದೀನಿ. ಮತ್ತೆ ಅವರಿಗೆ ಇನ್ನೂ ಇಂಥ 10 ಉದ್ಯಮಗಳನ್ನ ಪ್ರಾರಂಭ ಮಾಡಿ ನಮ್ಮ ಶಿರಾ ತಾಲೂಕಿನ ಶಿಕ್ಷಣ ಇಲಾಖೆಯನ್ನ ಅಭಿವೃದ್ಧಿ ಮಾಡುವಂತಹ ಶಕ್ತಿ, ಶಿರಾ ತಾಲೂಕನ್ನ ಅಭಿವೃದ್ಧಿ ಮಾಡುವಂತಹ ಶಕ್ತಿಯನ್ನ ಕೊಡ್ಲಿ ಅಂತ ಹೇಳ್ಬಿಟ್ಟು ಇಡೀ ಸಮಸ್ತ ಶಿಕ್ಷಕರ ಪರವಾಗಿ, ಸಮಸ್ತ ಮಕ್ಕಳ ಪರವಾಗಿ, ಯಾಕೆಂತಂದ್ರೆ ಇವತ್ತು ಸರ್ವ ಧರ್ಮ ಸರ್ವ ಜನಾಂಗದ ಮಕ್ಕಳು ಸಮೇತ ಇವತ್ತು ಊಟ ಮಾಡ್ತಾ ಇದ್ದಾರೆ. ಅಂತಹ ಒಂದು ಯಾವುದೇ ಭೇದ ಭಾವವಿಲ್ಲದೆ ಎಲ್ಲಾ ಮಕ್ಕಳಿಗೂ ಹಸಿವಿನಿಂದ ಇರಬಾರ್ದು ಅನ್ನುವಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಕೊಟ್ಟಿದ್ದಾರೆ. ಅವರಿಗೆ ಕೋಟಿ ಕೋಟಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ನಮನಗಳನ್ನ ತಿಳಿಸ್ತಾ ಮುಂದೆ ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡುವಂತಹ ಶಕ್ತಿಯನ್ನು ಕೊಡಲಿ ಅಂತ ಹೇಳ್ಬಿಟ್ಟು ಆ ಒಂದು ಜೀನಿ ಸಂಸ್ಥೆಗೆ ಮತ್ತು ದಿಲೀಪ್ ಅಣ್ಣನವರಿಗೆ ಶುಭ ಹಾರೈಸ್ತಾ ಇದ್ದೇನೆ.